মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ಎಪ್ಪತ್ನಾಲ್ಕು. ಹಿಂದಿನ ಅಧ್ಯಾಯದಲ್ಲಿ ಅಪರಾಧ ತನಿಖಾ ವಿಭಾಗದಲ್ಲಿ ಉನ್ನತ ಅಧಿಕಾರಿಯಾದವನು ಸ್ವಾಮೀಜಿಯ ಜೊತೆಗೆ ಮಾಡ್ತಿದ್ದಂತಹ ಸಂಭಾಷಣೆಯನ್ನ ಗಮನಿಸಿದ್ವಿ. ಸ್ವಾಮೀಜಿ ಹಾಗೂ ಸ್ವಾಮೀಜಿ ಜೊತೆ ಇದ್ದಂತಹ ಹಲವಾರು ಸನ್ಯಾಸಿಗಳನ್ನ ಅನುಮಾನದಿಂದ ನೋಡ್ತಾ ಇದ್ದದ್ದನ್ನು ಗಮನಿಸಿದ್ವಿ. ಅದಕ್ಕೆ ತಿರುಗಿಸಿ ಸ್ವಾಮೀಜಿ ಹೇಳಿದ್ದನ್ನು ನೋಡಿದ್ವಿ. ಹೇಗೆ ಗುಳ್ಳೆನರಿಯೊಂದು ಸಿಂಹವನ್ನ ಕೆಣಕಿದ ಹಾಗೆ ಆಗಿತ್ತು ಅವರೀರ್ವರ ಸಂಭಾಷಣೆ. ಹತ್ರ ಬಂದಾಗ ಅವನು ಬಾಯಿ ತೊದಲಿಸಿದ್ದನ್ನೂ ನೋಡಿದ್ವಿ. ಸ್ವಾಮೀಜಿ ಅವನೊಂದು ಕೆಟ್ಟ ಕ್ರಿಮಿಯೋ ಅನ್ನೋ ಹಾಗೆ ಅವನ ಕಡೆ ತಿರುಗಿ ನೋಡ್ತಾ ಹೇಳ್ತಾ ಇದ್ರು. ಏನ್ ಹೇಳಿದ್ರು ಈಗ ಅದರ ಮುಂದುವರೆದ ಭಾಗ. ನೀನು ಒಂದು ಸುಳ್ಳು ಕಾರಣ ಕೊಟ್ಟು ನನ್ನನ್ನು ನಿನ್ನ ಮನೆಗೆ ಕರೆಸ್ಕೊಂಡೆ. ನಂತರ ನನ್ನ ಮೇಲೂ ನನ್ನ ಸ್ನೇಹಿತರ ಮೇಲೆ ಸುಳ್ಳು ಆಪಾದನೆ ಮಾಡಿದೆ. ಅದೇ ನಿನ್ನ ಬದುಕು. ಆದರೆ ನಾನು ಅನ್ಯಾಯಕ್ಕೆ ಪ್ರತಿ ಅನ್ಯಾಯ ಮಾಡಬಾರ್ದು ಅನ್ನೋದನ್ನು ಕಲ್ತ್ಕೊಂಡಿದ್ದೇನೆ. ನಾನು ನಿಜಕ್ಕೂ ಕೂಡ ಒಬ್ಬ ಅಪರಾಧಿಯ ಕುತಂತ್ರಿಯೂ ಆಗಿದ್ದಿದ್ರೆ ಈಗ ನೀನು ಉತ್ ಉರುಸು ಎತ್ತರೊಳಗಿನ ನಿನ್ನ ಕುತ್ತಿಗೆಯನ್ನು ಒಂದು ನಿಮಿಷಕ್ಕೆ ಹೀಗೆ ಹಿಸಾಕ್ ಹಿಸ್ಕಬಹುದಿತ್ತು. ಹಾಗೆ ಮಾಡಿದ್ರೆ ನನ್ನನ್ನು ತಡೆಯೋರು ಯಾರಾದರೂ ಇದ್ದಾರೇನೋ? ಬಿಟ್ಟಿದ್ದೀನಿ, ಹೋಗ್ ಬದುಕೋ ಹೋಗ್ ಅಂದ್ರು ಸ್ವಾಮೀಜಿ. ಹೀಗೆ ಹೇಳ್ತಾ ಸ್ವಾಮೀಜಿ ಬಾಗಿಲನ್ನು ತೆರೆದು ಹಿಂದಿರುಗಿ ನೋಡದಲೇ ದಿಟ್ಟ ಹೆಜ್ಜೆಗಳನ್ನ ನೆಟ್ಟಿಗೆ ಇಡ್ತಾ ಅಲ್ಲಿಂದ ಹೊರಟ್ಬಿಟ್ರು. ಭೂತ ದರ್ಶನವಾದ ಹಾಗೆ ಬಿದ್ದಿದ್ದ ಪೊಲೀಸು ಚೇತರಿಸ್ಕೊಳ್ಳೋದಕ್ಕೆ ತುಂಬ ಸಮಯ ಬೇಕಾಗಿ ಬಂತು. ಮತ್ಯಾವತ್ತು ಕೂಡ ಅವನು ಸ್ವಾಮೀಜಿ ಹಾಗೆ ಅವನ ಸ್ವಾಮೀಜಿಯ ಸಂಗಡಿಗರ ತಂಟೆಗೆ ಹೋಗಲಿಲ್ಲ. ಅಲೌಕಿಕ ಶಕ್ತಿಯೊಂದು ಸ್ವಾಮೀಜಿ ಹಿಂದೆ ಸದಾ ಇರ್ತಿತ್ತು, ಹಾಗೆ ಇದ್ದು ಕೆಲಸ ಮಾಡ್ತಿತ್ತು ಅನ್ನೋದನ್ನು ತೋರಿಸೋದಕ್ಕೆ ಘಟನೆಗಳು ಸ್ವಾಮೀಜಿಯ ಜೀವನದ ಪರಿವ್ರಾಜಕ ಜೀವನದಲ್ಲಿ ಅದೆಷ್ಟೋ ಸಿಕ್ಕತ್ತೆ. ಘಾಜಿಪುರ್ ಅನ್ನುವಂಥ ಜಾಗದ ಬಳಿ ಇದೊಂದು ಘಟನೆ ನಡೆಯುತ್ತೆ. ಯಾವುದೋ ಟ್ರೈನಿನ ಮೂರನೇ ದರ್ಜೆಯ ಬಂಡಿಯಲ್ಲಿ ಸ್ವಾಮೀಜಿ ಪ್ರಯಾಣ ಮಾಡ್ತಿದ್ದಾರೆ. ಅವರು ಟ್ರೈನ್ ಹತ್ತುವಾಗ ಅವರ ಭಕ್ತರು ಸ್ವಲ್ಪ ಹಣವನ್ನ, ತಿಂಡಿ ತೀರ್ಥಗಳನ್ನ, ಬುತ್ತಿಯನ್ನ ಕೊಡೋದಕ್ಕೆ ಮುಂದಾಗಿದ್ರು. ಆದರೆ ಅಪರಿಗ್ರಹ ಅಸಂಗ್ರಹದ ವ್ರತವನ್ನ ತೊಟ್ಟಿದ್ದಂಥ ಸ್ವಾಮೀಜಿ ಅದ್ಯಾವುದನ್ನೂ ಸ್ವೀಕಾರ ಮಾಡದಲೆ ಮುಂದಿನ ಪ್ರಯಾಣಕ್ಕೆ ಒಂದು ಟಿಕೆಟನ್ನು ಮಾತ್ರ ಪಡೆದುಕೊಂಡ್ರು. ಸ್ವಾಮೀಜಿಯ ಜೊತೆಯಲ್ಲೇ ಒಬ್ಬ ಶ್ರೀಮಂತ ಬನಿಯಾ ಅಂದ್ರೆ ವ್ಯಾಪಾರಿ, ಬನಿಯಾ ಅಂದ್ರೆ ವ್ಯಾಪಾರಿ, ಅವ್ರ ಜೊತೆಗೆ ಪ್ರಯಾಣ ಮಾಡ್ತಿದ್ದ. ಇವನಿಗೆ ಸನ್ಯಾಸಿಗಳು ಅಂದ್ರೆ ಆಗ್ತಾ ಇರಲಿಲ್ಲ. ಆ ಸನ್ಯಾಸಿಗಳೆಲ್ಲ ದುಡಿದು ತಿನ್ನೋದಕ್ಕೆ ಮನ್ಸಿಲ್ದಲೆ ತಿರುಪೆ ಎತ್ತಿ ಜೀವಮಾನವನ್ನೇ ಜಾಯಮ ಜೀವನ ನಡೆಸುವಂಥ ಸೋಂಬೇರಿಗಳು ಅಂತ ಈ ಬನಿಯ ನಂಬ್ಕೊಂಡಿದ್ದ. ಈಗ ಎದುರಿಗೆ ನೋಡಿದ್ರೆ ಒಬ್ಬ ಸನ್ಯಾಸಿನೇ ಸಿಕ್ಕಾಗ ಅವನನ್ನು ಒಂದೇ ಸಮನೆ ಛೇಡಿಸೋದಕ್ಕೆ ಆರಂಭ ಮಾಡಿದಾನೆ. ವಿಪರೀತ ಸೆಕೆಯಿಂದ ಸ್ವಾಮೀಜಿಗೆ ತುಂಬ ದಾಹ ಆಗ್ಬಿಟ್ಟಿದೆ. ಆದರೆ ಅಲ್ಲಿ ನೀರನ್ನು ಕೂಡ ಹಣ ಕೊಟ್ಟು ಕೊಂಡ್ಕೊಳ್ಬೇಕಾಗಿದೆ. ಕೈಯಲ್ಲಿ ಒಂದು ಬಿಡುಗಾಸು ಇಲ್ದಲೇ ಇದ್ದದ್ರಿಂದ ಸ್ವಾಮೀಜಿ ನೀರಿಲ್ದಲೇ ಸುಮ್ಮನೆ ಇರಬೇಕಾಯಿತು. ಇದನ್ನು ಕಂಡಂತ ಬನಿಯ ಇನ್ನಷ್ಟು ಸಂತೋಷಪಟ್ಟ. ಪ್ರತಿ ನಿಲ್ದಾಣದಲ್ಲೂ ಆತ ಬೇಕಾದಷ್ಟು ನೀರನ್ನು ಕೊಂಡುಕೊಂಡು ಕೊಂಡುಕೊಂಡು ಸ್ವಾಮೀಜಿ ಮುಂದೆ ಕೂತು ಕುಡಿತಿದ್ದ. ನೀರು ಕುಡಿತಾ ಕುಡಿತಾ, ಆಹಾ ಅದೆಷ್ಟು ಚೆನ್ನಾಗಿದೆ ಗೊತ್ತಾ, ಆಹಾ ಪಾಪ ನೀನಾದರೂ ಸನ್ಯಾಸಿ, ಎಲ್ಲವನ್ನು ಬಿಟ್ಟವನು, ಈಗೇನು ಮಾಡ್ತೀಯಾ? ನೀರು ಕುಡಿಯೋದಕ್ಕೂ ಅದೃಷ್ಟ ಇಲ್ಲ, ಅನುಭವಿಸು ನಿನ್ನ ಕರ್ಮ. ಅದೇ ನನ್ನನ್ನು ನೋಡು, ಕೈ ತುಂಬ ಸಂಪಾದನೆ ಮಾಡ್ತೇನೆ, ಹೊಟ್ಟೆ ತುಂಬ ತಿಂತೀನಿ ಕುಡಿತೀನಿ, ನೀನು ಯಾಕೆ ನನ್ನ ಹಾಗೆ ಸಂಪಾದನೆ ಮಾಡ್ಕೊಂಡು ಸುಖವಾಗಿರಬಾರ್ದು ಅಂತ ಪ್ರಶ್ನಿಸ್ತಿದ್ದ. ಹೀಗೆ ಸಾಗಿತ್ತು ಅವನು ಉಪದೇಶ ಸ್ವಾಮೀಜಿ ಕಡೆಗೆ. ಅವನು ಹೇಳ್ತಿರೋದು ತಮಗೆ ಅರ್ಥವೇ ಆಗ್ತಿಲ್ಲ ಅನ್ನೋದು ಹಾಗಿತ್ತು ಸ್ವಾಮೀಜಿಯ ಮುಖಭಾವ. ಆದರೂ ಆ ಬನಿಯಾ ತನ್ನ ಕೆಲಸವನ್ನು ನಿಲ್ಲಿಸಲೇ ಇಲ್ಲ. ರೈಲು ರಾತ್ರಿಯೆಲ್ಲ ಓಡಿ ಮಾರನೇ ದಿನ ಮಧ್ಯಾಹ್ನ ತಾರಿಘಾಟ್ ಅನ್ನುವಂಥ ನಿಲ್ದಾಣಕ್ಕೆ ಬಂದು ಸೇರಿತು. ಸ್ವಾಮೀಜಿಗೆ ಹಿಂದಿನ ದಿನದಿಂದಲೂ ಹೊಟ್ಟೆಗೆ ಏನೇನೂ ಬಿದ್ದಿರಲಿಲ್ಲ. ಸುಡೋ ಬಿಸಿಲು ಬೇರೆ. ಇಲ್ಲಿ ಅವರು ಟ್ರೈನ್ ಬದಲಾಗಿ ಬದಲಾಯಿಸಬೇಕಾಗಿ ಬಂತು ಅಂತ ಕಾಣತ್ತೆ. ಹಾಗಾಗಿ ಟ್ರೈನಿಂದ ಇಳಿದು ರೈಲು ನಿಲ್ದಾಣದ ಶೆಡ್ಡಲ್ಲಿ ಕುಳಿತುಕೊಂಡ್ರು. ಆದರೆ ಕೂಲಿಯೊಬ್ಬ ಅವರನ್ನು ಅಲ್ಲಿ ಕುಳಿತುಕೊಳ್ಬಾರ್ದು ಅಂತ ಹೇಳಿ ಆ ಕಡೆ ಕಳಿಸ್ಬಿಟ್ಟ. ಸರಿ, ಅಲ್ಲೇ ಒಂದು ಕಂಬಕ್ಕೆ ಒರಕೊಂಡು ಬಿಸಿಲಲ್ಲೇ ಕುಳಿತುಕೊಂಡ್ರು ಸ್ವಾಮೀಜಿ. ಬೆಂಬಿಡದ ಬೇತಾಳದ ಹಾಗೆ ಇಲ್ಲಿಗೂ ಬಂದ ಆ ಬನಿಯ. ಅಲ್ಲೇ ಒಂದು ಒಳ್ಳೆ ಜಾಗವನ್ನು ಹುಡುಕೊಂಡು ತನ್ನ ಜಮಖಾನವನ್ನು ಹಾಕ್ಕೊಂಡ. ಅದರ ಮೇಲೆ ಕುಳಿತುಕೊಂಡು ತನ್ನ ಗಂಟನ್ನು ನಿಧಾನವಾಗಿ ಬಿಚ್ಚಿ ಒಂದೊಂದೇ ತಿಂಡಿಗಳನ್ನು ಹೊರಗಡೆ ತೆಗೆದು ತೆಗೆದು ಅವ್ರ ಮುಂದೆ ತಿನ್ನಕ್ಕೆ ಪ್ರಾರಂಭ ಮಾಡ್ದ. ರುಚಿಕರವಾದಂತಹ ತಿಂಡಿಗಳನ್ನು ಚಪ್ಪರಿಸಿ ಚಪ್ಪರಿಸಿ ತಿಂತ ಮತ್ತೆ ಪ್ರಾರಂಭ ಮಾಡ್ದ ತನ್ನ ಉಪದೇಶವನ್ನು. ಏನಯ್ಯ ಹೇಗಿದೆ ನೋಡ್ದೇನು ಈ ಪೂರಿಗಳು, ನೋಡಿಲಿ ಲಾಡುಗಳು, ಪಾಪ ನಿನಗೆ ಎಷ್ಟು ಕಷ್ಟಪಟ್ಟು ದುಡಿದು ಹಂದ ಹಣ ಸಂಪಾದನೆ ಮಾಡೋದಕ್ಕೂ ಇಷ್ಟ ಇಲ್ಲ, ನಿನ್ನಂಥವ್ರಿಗೆ ಹೀಗೆ ಆಗಬೇಕು, ಇದೇ ಗತಿ ಅಂತ ಜೋರಾಗಿ ಹ ಹ ಹ ಅಂತ ನಗ್ತಾ ಹೇಳ್ತಾನೆ. ಹೋಗ್ಲಿ, ನಾನು ತಿನ್ನೋದನ್ನಾದರೂ ಕಣ್ ತುಂಬ ನೋಡಿ ಹೊಟ್ಟೆ ತುಂಬಿಸ್ಕೊ ಅಂದ. ಬನಿಯ ಇಷ್ಟು ದುಷ್ಟನಾಗಿ ವರ್ತಿಸಿದ್ರು ಸ್ವಾಮೀಜಿಯ ಮುಖದಲ್ಲಿ ಒಂದೇ ಒಂದು ನರಕವೂ ಕೂಡ ಮಿಸುಕಲಿಲ್ಲ ಅನ್ಬೋದು. ಇದೇ ಸಮಯಕ್ಕೆ ಸರಿಯಾಗಿ ಅದೇ ಊರಿನಲ್ಲಿ ಒಬ್ಬ ಇದ್ದಂತಹ ವ್ಯಕ್ತಿ ಅವಸರ ಅವಸರವಾಗಿ ಅಲ್ಲಿಗೆ ಬಂದ. ಅವನ ಬಲಗೈಯಲ್ಲಿ ಒಂದು ದೊಡ್ಡ ಗಂಟು, ಒಂದು ಬಟ್ಲು, ಎಡಗೈಯಲ್ಲಿ ಮಣ್ಣಿನ ಹೂಜಿಯನ್ನ, ಬಗಲಲ್ಲಿ ಒಂದು ಚಾಪೆಯನ್ನು ಹಿಡಿದಿದ್ದ. ಬಂದವನೇ ಒಂದು ಶುಭ್ರವಾದ ಜಾಗದಲ್ಲಿ ಚಾಪೆಯನ್ನು ಹಾಸ್ದ. ತಾನು ತಂದಿದ್ದ ಎಲ್ಲದನ್ನ ಕೂಡ ಅದರ ಮುಂದೆ ಹರಡಿ ಸ್ವಾಮೀಜಿಯನ್ನ ಪ್ರೀತಿಯಿಂದ ಆಹ್ವಾನ ಮಾಡ್ದ. ಹ್ಮ್ ಬನ್ನಿ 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 ಬಾಬಾಜಿ, ಈ ತಿಂಡಿಗಳೆಲ್ಲದನ್ನ ತೆಗೆದುಕೊಳ್ಳಿ, ಬಿಸಿ ಬಿಸಿಯಾಗಿರುವಾಗಲೇ ಮುಗಿಸ್ಬಿಡಿ ಅಂದ. ಬನಿಯ ಇದನ್ನು ನೋಡ್ದ. ಅವನ ಮುಖ ಕೆಳಗೆ ಇಂಗಿ ಹೋಯ್ತು. ಕಣ್ಣು ಬಾಯಿ ಎಲ್ಲ ತೆಕ್ಕೊಂಡು ನೋಡುತ್ತಾ ಇದ್ದಾನೆ. ಸ್ವಾಮೀಜಿಗೂ ಆಶ್ಚರ್ಯ ಆಯಿತು. ಯಾರನ್ನ ಈತ ಕರಿತಾ ಇರೋದು, ತಮ್ಮನ್ನೇನೋ?
ಈಗ ಸ್ವಾಮೀಜಿ ಕೇಳಿದ್ರು, ಅಪ್ಪ, ನೀನು ನನ್ನನ್ನು ಅಥವಾ ಬೇರೆ ಯಾರನ್ನೋ ಅಂತ ತಪ್ಪು ತಿಳ್ಕೊಂಡಿರ್ಬೋದು. ನಾನು ನಿನ್ನನ್ನು ಈ ಹಿಂದೆ ಯಾವತ್ತೂ ನೋಡಿದ್ದ ನೆನಪಿಲ್ವಲ್ಲಪ್ಪ ಅಂದರು. ಇಲ್ಲ ಇಲ್ಲ ಬಾಬಾಜಿ, ನಾನು ನಿಮ್ಮನ್ನೇ ನೋಡಿದ್ದು. ಹ್ಞೂ, ಬನ್ನಿ ಬನ್ನಿ, ಬೇಗ ಬನ್ನಿ. ನೀನು ನನ್ನನ್ನು ನೋಡಿದ್ಯೇನೋ, ಎಲ್ಲಿ, ಯಾವಾಗ ಅಂತ ಕೇಳಿದ್ರು ಸ್ವಾಮೀಜಿ. ಆಗ ಅವನು ಹೇಳ್ತಾನೆ, ಬಾಬಾಜಿ, ನಾನೊಬ್ಬ ಸಿಹಿ ತಿಂಡಿ ಮಾರೋ ವ್ಯಾಪಾರಿ. ಇವತ್ತು ಬೆಳಗ್ಗೆ ಊಟ ಆದಮೇಲೆ ಸ್ವಲ್ಪ ನಿದ್ರೆ ಮಾಡೋಣ ಅಂತ ಮಲ್ಕೊಂಡಿದ್ದೆ. ಆಗ ನನಗೆ ಕನಸಲ್ಲಿ ಶ್ರೀರಾಮಚಂದ್ರ ಕಾಣಿಸ್ಕೊಂಡು ನಿಮ್ಮನ್ನು ತೋರಿಸ್ದ. ನೋಡು ನೋಡು, ಇವನು ನನ್ನ ಭಕ್ತ, ಮೊನ್ನೆಯಿಂದ ತುಂಬ ಹಸಿದ್ಕೊಂಡ್ಬಿಟ್ಟಿದ್ದಾನೆ, ನನಗೆ ತುಂಬ ದುಃಖವಾಗ್ಬಿಟ್ಟಿದೆ. ನೀನು ಈ ಕ್ಷಣವೇ ಪೂರಿ ಪಲ್ಯ ತಯಾರು ಮಾಡಿಕೊಂಡು ಸಿಹಿ ತಿಂಡಿ, ಒಳ್ಳೆ ತಂಪು ನೀರು ಎಲ್ಲದನ್ನು ತೆಗೆದುಕೊಂಡು ರೈಲು ನಿಲ್ದಾಣಕ್ಕೆ ಹೋಗು ಅಂತ ಸ್ಪಷ್ಟವಾಗಿ ಹೇಳ್ದ. ನನಗೆ ಎಚ್ಚರವಾಗ್ಬಿಡ್ತು. ಆದರೆ ಇದೇನೋ ವಿಚಿತ್ರ ಕನಸು ಅಂತ ಭಾಸವಾಯಿತು. ನಾನು ಮಗ್ಲು ಬದಲಾಯಿಸಿ ಮಲ್ಕೊಂಡೆ. ಆದರೆ ಬಾಬಾಜಿ, ಪರಮದಯಾಳುವಾಗಿರುವಂತಹ ಭಗವಂತ ಶ್ರೀರಾಮಚಂದ್ರ ನನ್ನ ಮೇಲೆ ಕೃಪೆ ತೋರಿಸಿ ಮತ್ತೆ ಕಾಣಿಸ್ಕೊಂಡ. ಹಾಸಿಗೆಯಿಂದ ನನ್ನನ್ನು ನಿಜಕ್ಕೂ ಕೂಡ ನೂಕಿ ಹೇಳ್ದ, ಏಳೋ ಏಳು ಮೇಲೇಳು, ಬೇಗ ನಾನು ಹೇಳಿದ್ದನ್ನು ಮಾಡು ಅಂತ ಅವಸರಪಡಿಸ್ಬಿಟ್ಟ. ನಾನು ತಕ್ಷಣ ಮೇಲೆದ್ದು ಸ್ವಲ್ಪ ಪೂರಿ ಪಲ್ಯ ಎಲ್ಲ ತಯಾರು ಮಾಡಿಕೊಂಡು ಇವತ್ತು ಬೆಳಗ್ಗೆ ತಾನೇ ಮಾಡಿದ್ದ ಸಿಹಿ ತಿಂಡಿಯನ್ನು ಕೂಡ ತೆಗೆದುಕೊಂಡು ಬಂದಿದ್ದೇನೆ. ದೂರದಿಂದಲೇ ನಿಮ್ಮನ್ನು ನೋಡಿ ಗುರ್ತಿಸ್ಬಿಟ್ಟೆ. ಇನ್ನು ತಡ ಮಾಡ್ದಲೇ ಇದನ್ನು ಬಿಸಿಯಾಗಿರುವಾಗಲೇ ಬಂದು ಸೇವಿಸಿ ಬಾಬಾಜಿ, ಪಾಪ ನಿಮಗೆ ತುಂಬ ಹಸುವಾಗಿರಬೇಕು ಅಂದ. ಸ್ವಾಮೀಜಿ ಕಣ್ಣಲ್ಲಿ ಅಶ್ರುಧಾರೆ ಚಿಮ್ಮೆ ಬಂತು. ಗದ್ಗದ ಸ್ವರದಿಂದ, ಸರಳವಾದ ಹೃದಯದಿಂದ ಈ ಅತಿಥೇಯನಿಗೆ ಪ್ರೀತಿಯಿಂದ ಧನ್ಯವಾದವನ್ನು ಹೇಳಿದ್ರು ಸ್ವಾಮೀಜಿ. ಆದರೆ ಆತ ಅದೆಲ್ಲದನ್ನ ಪ್ರತಿಭಟಿಸ್ದ. ಅಯ್ಯೋ, ನನಗ್ಯಾಕೆ ಹೇಳ್ತೀರಿ ಧನ್ಯವಾದ, ಎಲ್ಲ ಭಗವಂತ ಶ್ರೀರಾಮಚಂದ್ರನ ಕೃಪೆ ಅಷ್ಟೇ ಅಂದ. ಇದೆಲ್ಲದನ್ನ ನೋಡ್ತಿದ್ದ ಬನಿಯಂಗೆ ಈಗ ಆಶ್ಚರ್ಯಾಘಾತದಿಂದ ಸ್ತಬ್ಧನಾಗ್ಬಿಟ್ಟಿದ್ದಾನೆ. ನಂತರ ಸ್ವಾಮೀಜಿ ಪಾದಕ್ಕೆ ಬಿದ್ದು, ಕ್ಷಮಿಸ್ಬಿಡಿ ಸ್ವಾಮೀಜಿ, ನನ್ನನ್ನು ಕ್ಷಮಿಸ್ಬಿಡಿ ಅಂತ ಬೇಡ್ಕೊಂಡ ಬನಿಯ. ಮುಂದಿನದ್ದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.